ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲ ಆರಾಮಂತ ತಿಳ್ಕೊತೀನಿ. ಹಾಗೆ ಇವತ್ತು ನಾವು ಯಾವ ಟೆಂಪಲಲ್ಲಿದ್ದೀವಿ ಅಂತ ನಿಮಗೆ ಒಂದು ಪ್ರಕೃತಿ ಮಡಿಲಲ್ಲಿರ್ತಕ್ಕಂಥ ಒಂದು ತುಂಬ ಅದ್ಭುತವಾಗಿ ಸೌಂದರ್ಯವನ್ನು ಹೊಂದಿರತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ದೇವಸ್ಥಾನವನ್ನು ತೋರಿಸ್ಲಿಕ್ಕೆ ಬಂದಿದ್ದೀನಿ. ಅದೇ ಯಾವುದು ಅಂದರೆ ನಮ್ಮ ಹಾವೇರಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ಪುರಸಿದ್ದೇಶ್ವರ ದೇವಸ್ಥಾನ. ಸೊ ತುಂಬ ಬ್ಯೂಟಿಫುಲ್ ಅಂತ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ನೋಡಿ, ಎಷ್ಟು ಹಚ್ಚ ಹಸಿರಿನಿಂದ ಕೂಡಿದೆ ಇದು. ಈ ಪುರಸಿದ್ದೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥದ್ದು ಇದೆಲ್ಲ. ಸೊ ಇನ್ನು ದೇವಸ್ಥಾನ ತುಂಬ ದೂರದಲ್ಲಿರ್ತಕ್ಕಂಥದ್ದು. ಇದು ದೇವಸ್ಥಾನದ ಮುಂಭಾಗದಲ್ಲಿ ಕಾಣ್ತಕ್ಕಂಥ ಒಂದು ಶೋ ಗಿಡ ಅಂತಲೇ ಹೇಳ್ಬೋದು. ತುಂಬ ಸುಂದರವಾಗಿ ಸ್ವಚ್ಛತೆಯಿಂದ ಇಟ್ಟಿರ್ತಕ್ಕಂಥ ದೇವಸ್ಥಾನ. ನೀವು ಹಾವೇರಿ ಬಸ್ ಸ್ಟ್ಯಾಂಡಿಂದ ಒಂದು ಕಿಲೋಮೀಟ್ರ್ ಅಂತರದಲ್ಲಿ ಸಿಗುತ್ತೆ ಇದು. ಹಾಗೆ ಹುಕ್ಕೇರಿ ಮಠದ ಎದುರಿಗೆ ಇರ್ತಕ್ಕಂಥದ್ದು. ಆಮೇಲೆ ಗುತ್ತಲು ರೋಡಿಗೆ ಬಂದೆ ಅಂದರೆ ಪುರಸಿದ್ದೇಶ್ವರ ದೇವಸ್ಥಾನವು ರೋಡಲ್ಲೇ ಇರ್ತಕ್ಕಂಥ, ಎಲ್ಲೇ ಹುಡುಕುವಂಥ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಸೊ ನೋಡಿ, ದೇವಸ್ಥಾನದ ಮುಂಭಾಗದಲ್ಲಿ ಇಷ್ಟು ಸೊಗಸಾಗಿ ಇದೆ. ಹಾಗೆ ಅಷ್ಟೇ ಸ್ವಚ್ಛತೆಯಿಂದ ಕೂಡಿರ್ತಕ್ಕಂಥ ದೇವಸ್ಥಾನ ಅಂದರೆ ತಪ್ಪಾಗಲ್ಲ. ಆಲ್ಮೋಸ್ಟ್ ಹಾವೇರಿ ಜನಕ್ಕೆ ಗೊತ್ತಿರ್ತಕ್ಕಂಥದ್ದೇ ಇದು. ಸೊ ನಿಮಗೂ ಗೊತ್ತಿರಲಿ ಅಂತ ಅಂದ್ಬಿಟ್ಟು ಇವತ್ತು ವಿಡಿಯೋ ಮಾಡಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಹೀಗೆ ಕಾಣಿಸ್ತಾ ಇದೆ. ಸುತ್ತ ಹಸಿರಿನಿಂದ, ಎತ್ತಾಗ ನೋಡಿದರೂ ಅಷ್ಟು ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥದ್ದು. ಸೊ ಯಾರೆಲ್ಲ ನನ್ನ ವಿಡಿಯೋನ ಮೊದಲಿಗೆ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ನನ್ನ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗೋಣ. ನನ್ನ ಮತ್ತು ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ತುಂಬ ಸಪೋರ್ಟಿವ್ ಅಂತಲೇ ಹೇಳ್ಬೋದು ನನ್ನ ಈ ಒಂದು ಕೆಲಸಕ್ಕೆ. ನೋಡಿ, ದೇವಸ್ಥಾನದ ಹೊರಗೆ ಈ ಥರ ಕಾಣಿಸ್ತಾ ಇದೆ. ಎಷ್ಟು ಪ್ರಶಾಂತವಾಗಿದೆ ಅಂದರೆ ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ. ಹಾಗೆ ಅದರ ಬಗ್ಗೆ ಒಂದು ಇತಿಹಾಸನೂ ಅಷ್ಟೇ ಸೊಗಸಾಗಿದೆ ಅಂದರೆ ತಪ್ಪಾಗಲ್ಲ. ನೋಡಿ, ದೇವಸ್ಥಾನದ ಒಳಗಡೆ.
ಸಂಡೇ ಆದರೆ ತುಂಬ ಇದು ಪರಿಶುದ್ಧವಾಗಿರ್ತಕ್ಕಂಥದ್ದು. ಸಂಡೇ ನೋಡಲಿಕ್ಕೆ ತುಂಬ ಶಾಂತಿಯುತವಾಗಿ ನೋಡಲಿಕ್ಕೆ ಸಂಡೇ ಸೂಕ್ತವಾದ ದಿನ ಅಂತಲೇ ಹೇಳ್ತೀನಿ. ನೋಡಿ, ಇದು ದೇವಸ್ಥಾನ. ದೇವಸ್ಥಾನದ ಒಳಗಡೆ ಎಲ್ಲ ವಸ್ತ್ರದಿಂದ ಮುಚ್ಚಿದ್ದಾರೆ. ಸೊ ಹಾಗಾಗಿ ಹೊರಗಿಂದ ದರ್ಶನ ಮಾಡ್ತಕ್ಕಂಥದ್ದು. ಎಷ್ಟೋ ಒಂದು ಸುಮಾರು 800 ದಶಕಗಳ ಹಿಂದಿನ ದೇವಸ್ಥಾನ ಅಂತಲೇ ಹೇಳ್ತಾರೆ ಇತಿಹಾಸಕಾರರು. ತುಂಬ ಇತಿಹಾಸ ಹೊಂದಿರತಕ್ಕಂಥ ದೇವಸ್ಥಾನ ನೋಡಿರಿ. ಆವಾಗಿನ ಕಟ್ಟಡ ಯಾವ ಥರ ಇದೆ ಅಂತಂದರೆ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ಆ ದೇವಸ್ಥಾನದಿಂದ ತಿಳ್ಕೊಳೋದು ತುಂಬ ವಿಷಯನೇ ಇದೆ. ತುಂಬ ತಾಳ್ಮೆಯಿಂದ ನೋಡಿ ತಿಳಿದ್ರೆ ಇನ್ನೂ ಚೆನ್ನಾಗಿದೆ. ನೋಡಿ, ಒಂದೊಂದು ಕಲ್ಲಿನಲ್ಲಿ ಒಂದೊಂದು ಕೆತ್ತನೆ ಇದೆ. ಎಷ್ಟು ಅದ್ಭುತವಾಗಿರ್ತ ಕೆತ್ತನೆ ಅಂದರೆ ಆವಾಗ 800 ವರ್ಷಗಳ ಹಿಂದಿನ ಕೆತ್ತನೆ ಇದು. ಇವತ್ತಿಗೂ ಅದೇ ರೂಪವನ್ನು ಹೊಂದಿರತಕ್ಕಂಥದ್ದು. ಯಾವುದೋ ಒಂದು ಕಲ್ಲು ಶಿಲೆ ಹಾಳಾಗಿರ್ಬೋದು, ಬಟ್ ದೇವಸ್ಥಾನದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದೊಂದು ಶಿಲೆಯಲ್ಲಿ ಒಂದೊಂದು ಅರ್ಥ ಇದೆ ಸ್ನೇಹಿತರೆ. ಇದಕ್ಕೆ ಇತಿಹಾಸ ಅನ್ನೋದು ಹಿಂದಿನ ರಾಜರು ಹೊಯ್ಸಳ ಕಾಲದಲ್ಲಿರ್ತಕ್ಕಂಥ ದೇವಸ್ಥಾನ ಅಂತಾರೆ. ಇದು ಪುರಸಿದ್ದೇಶ್ವರ ದೇವಸ್ಥಾನ. ಎಷ್ಟು ಅವತ್ತಿನ ಒಂದು ಕೆತ್ತನೆ ಎಷ್ಟು ಅದ್ಭುತವಾಗಿದೆ ಅಂದರೆ ನೋಡಿ, ಎಲ್ಲಾದರೂ ಒಂದು ಇದು ಕಾಣಿಸುತ್ತಾ ಅಷ್ಟು ಸೊಗಸಾಗಿ ಒಂದು ಇದನ್ನು ಬಿಡ್ತಾನೆ ಅಷ್ಟು ಚೆನ್ನಾಗಿ ಮಾಡಿರ್ತಕ್ಕಂಥದ್ದು. ಇವತ್ತಿನ ಮಕ್ಕಳಿಗೆ ಇದೆಲ್ಲ ಗೊತ್ತಾಗಲ್ಲ. ಹಾಗಾಗಿ ನನ್ನ ಮಗಳನ್ನ ತೋರ್ಸೋಕ್ಕೋಸ್ಕರ ಅವಳಿಗೂ ಗೊತ್ತಾದ ಹಾಗಾಗುತ್ತೆ, ನನಗೂ ಒಂದು ವಿಡಿಯೋ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ನೋಡಿ, ಅದರ ಗೋಪುರ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂದರೆ ಅದನ್ನು ನೋಡಲಿಕ್ಕೆ ಏನೋ ಒಂಥರ ಮನಸ್ಸಿಗೆ ಆನಂದ ಅಂತ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ದಯವಿಟ್ಟು ಈ ಒಂದು ಇವತ್ತಿನ ಜನ್ರೇಷನ್ ಮಕ್ಕಳಿಗೆ ಈ ಥರ ಇತಿಹಾಸದ ಬಗ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೆ ನೋಡಿ. ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದರೆ, ಓದುವಂಥ ಮಕ್ಕಳಿದ್ದರೆ ದಯವಿಟ್ಟು ಇಂಥ ಧಾರ್ಮಿಕ ಕ್ಷೇತ್ರಗಳನ್ನು ನೋಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತೀನಿ. ಇವತ್ತಿನ ಮಕ್ಕಳಿಗೆ ಏನೊಂದು ಅವತ್ತಿನ ಒಂದು ಇತಿಹಾಸ ಗೊತ್ತಿರಲ್ಲ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಕೊನೆವರೆಗೆ ನೋಡಿ. ಈ ಒಂದು ದೇವಸ್ಥಾನದ ಒಂದು ಇತಿಹಾಸವನ್ನು ಅವ್ರಿಗೆ ತಿಳಿಸ್ಕೊಡಿ ಅಂತ ಕೇಳ್ತೀನಿ. ನೋಡಿ, ಕೆಲವೊಂದು ಶಿಲಾಶಾಸನಗಳು ಹಾಳಾಗಿದೆ. ಇನ್ನೊಂದು ಇದೆ ಇರ್ತಕ್ಕಂಥದ್ರಲ್ಲೇ ತುಂಬ ಇತಿಹಾಸವನ್ನು ಸಾರ್ತಕ್ಕಂಥ ಇತಿಹಾಸ ಶಿಲಾಶಾಸನಗಳು ಸಹ ಕಾಣ್ತವೆ. ಹಾಗೆ ಹಾಳಾಗಿದ್ವು, ಹಾಳಾಗಿ ಹೋಗಿದ್ದಾವೆ, ಏನೂ ಮಾಡಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ನೋಡಿ, ಒಂದೊಂದು ಶಾಸನವು ಒಂದೊಂದು ಅರ್ಥಗರ್ಭಿತವನ್ನು ಹೊಂದಿರತಕ್ಕಂಥದ್ದು. ನೋಡಿ, ನಂದಿ, ಲಿಂಗು, ಈಶ್ವರ, ಹೀಗೆ ನಾನಾ ನಮೂನೆಯ ದೇವರ ಕೆತ್ತನೆಗಳ ಮೂರ್ತಿಗಳು ಸಹ ಕಾಣಿಸ್ತಾ ಇದೆ. ಎಷ್ಟು ಅದ್ಭುತವಾಗಿದೆ ನೋಡಿ ನೋಡಲಿಕ್ಕೆ. ಸೊ ಹಾಗಾಗಿ ಇವತ್ತಿನ ಮಕ್ಕಳಿಗೆ ಇದರ ಬಗ್ಗೆ ಗೊತ್ತಿರಲ್ಲ. ಹಾಗಾಗಿ ನನ್ನ ಮಗಳನ್ನ ತೋರ್ಸೋಕ್ಕೋಸ್ಕರನೇ ಕರ್ಕೊಂಡು ಹೋಗಿದ್ದು. ನೋಡಿ, ಅವತ್ತಿನ ಶಿಲಾಶಾಸನ ಎಷ್ಟು ಪ್ರಬುದ್ಧವಾಗಿ ಅಕ್ಷರಗಳನ್ನ ಬರೆದಿದ್ದಾರೆ ಅಂದರೆ, ಅವತ್ತಿನ ಇತಿಹಾಸಕಾರರು, ಅವತ್ತಿನ ರಚನಾಕಾರರು, ಅವತ್ತಿನ ರಾಜರ ಒಂದು ಬುದ್ಧಿ, ತೀಕ್ಷ್ಣ ಬುದ್ಧಿ ಎಷ್ಟು ತೀಕ್ಷ್ಣವಾಗಿ ತಲೆ ಓಡಿಸಿದ್ದಾರೆ ನೋಡಿ. ಒಂದೊಂದು ಅಕ್ಷರನೂ ಒಂದೊಂದು ಇತಿಹಾಸ ಹೊಂದಿದೆ ಅಂದರೆ ನಿಜಕ್ಕೂ ತಪ್ಪಾಗಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ದಯವಿಟ್ಟು ಇದರ ಬಗ್ಗೆ ಒಂದು ವಿಡಿಯೋನ ಅವರಿಗೆ ತೋರಿಸಿ, ಇತಿಹಾಸ ಹೇಗಿದೆ ಅನ್ನೋದನ್ನು ದಯವಿಟ್ಟು ತೋರಿಸಿ ಹೇಳಿ, ಹಾಗೆ ಅದರ ಒಂದು ಮಹತ್ವವನ್ನು ತಿಳಿಸ್ಕೊಡಿ ಅಂತ ಹೇಳ್ತೀನಿ. ದೇವಸ್ಥಾನದ ಆಚೆ ಬಂದು ನೋಡಿದರೆ ಅದರ ಸುತ್ತಲಿನ ಹೊರಾಂಗಣ ನೋಟ ಈ ಥರ ಕಾಣಿಸುತ್ತೆ. ಸಚ್ ಅ ಬ್ಯೂಟಿಫುಲ್ ಪ್ಲೇಸ್ ಅಂತಂದರೆ ಹಾವೇರಿ ಒಳಗೆ ಇದು ಪುರಸಿದ್ದೇಶ್ವರ ದೇವಸ್ಥಾನ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ಅಲ್ಲಿ ಕುಂತಿದ ಮೇಲೆ ಎದ್ದು ಬರ್ಲಿಕ್ಕೆ ಮನಸ್ಸೇ ಆಗಲಿಲ್ಲ. ಹಾಗೆ ವಿಡಿಯೋ ಮಾಡಿಕೊಂಡು ಮತ್ತು ಅದರ ಎದುರುಗಡೆ ಒಂದು ದೇವಸ್ಥಾನ ಇತ್ತು. ಸೊ ಹಾಗಾಗಿ ಅದನ್ನು ನೋಡಿ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋದೆ ಒಳಗಡೆ. ಅದರದ್ದು ಯಾವುದೇ ವಸ್ತ್ರದಿಂದ ಮುಚ್ಚಿರಲಿಲ್ಲ. ಸೊ ಹಾಗಾಗಿ ಅದರ ಒಂದು ಒಳಾಂಗಣ ನೋಟನ ಜೂಮ್ ಮೂಲಕ ಹಿಡಿದೆ. ನೋಡಿ, ಹೀಗೆ ಕಾಣಿಸುತ್ತೆ ದೇವರ ವಿಗ್ರಹ. ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದೆ ನೋಡಿ. ನಿಜಕ್ಕೂ ತಿಳ್ಕೋಬೇಕು ಅನ್ನೋದು ಒಂದು ಇದಿದ್ರೆ ಎಷ್ಟು ಅದ್ಭುತ ವಿಷಯಗಳನ್ನು ತಿಳಿಬೋದು. ಆ ಒಂದು ಕೆತ್ತನೆಯಲ್ಲಿರ್ತಕ್ಕಂಥ ಇತಿಹಾಸ ಸುಮ್ಮನೆ ಮಾಡಿರಲ್ಲ ಅದನ್ನು ಹಿಂದಿನ ರಾಜರು. ನೋಡಿ, ಒಂದೊಂದು ಕಂಬದಿಂದನೂ ಒಂದೊಂದು ಇತಿಹಾಸ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ.
ಹಾಗೆ ಈ ವಿಡಿಯೋ ಮಾಡಲಿಕ್ಕೆ ಸಪೋರ್ಟ್ ಮಾಡಿದಂಥ ನನ್ನ ಹಸ್ಬೆಂಡ್ಗೆ ಅಂತೂ ತುಂಬ ಕೃತಜ್ಞ ನಾನು. ಪಾಪ ಎಷ್ಟು ಶ್ರಮ ವಹಿಸ್ತಾರೆ ಅಂದರೆ ನನಗಾಗಿ ಅಲ್ಲಿ ಬಂದುಬಿಟ್ಟು ನನಗೋಸ್ಕರ ವೆಯ್ಟ್ ಮಾಡಿ ವಿಡಿಯೋ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು, ಸೊ ನೋಡು ಚೆನ್ನಾಗಿ ಮಾಡ್ಕೊ ಹೇಗಾಗುತ್ತೆ ಅನ್ನೋದನ್ನು ಮಾಡಿಬಿಟ್ಟು ತಾಳ್ಮೆಯಿಂದ ಕೂತ್ಕೊಂಡು ನನಗೋಸ್ಕರ ವೆಯ್ಟ್ ಮಾಡಿ ವಿಡಿಯೋ ಮಾಡೋ ಮಟ್ಟ ನಿಂತ್ಕೊಂಡಿದ್ದು ಬಂದರು ನನ್ನ ಜೊತೆ ವಿಡಿಯೋ ಮಾಡಲಿಕ್ಕೆ. ಎಲ್ಲರ ಮನೆಯಲ್ಲೂ ಸಿಗಲ್ಲ. ಸೊ ಹಾಗಾಗಿ ಅವರಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ದೇವಸ್ಥಾನದಲ್ಲಿ ಜನ ಇದ್ದಾರೆ, ನೆಮ್ಮದಿಗೋಸ್ಕರ ಬರೋರು ಇರ್ತಾರೆ, ಹಾಗೆ ಮನಶಾಂತಿಗೋಸ್ಕರ ಬರೋರು ಇರ್ತಾರೆ. ಕೆಲವು ಲವರ್ಸ್ ಇದ್ದಾರೆ, ಕೆಲವು ನ್ಯೂ ಕಪಲ್ಸ್ ಇದ್ದಾರೆ. ನೋಡಿ, ನಮ್ಮ ಮನೆಯವರು ನನ್ನ ಮಗಳಿಗೆ ಹೇಳ್ತಾ ಇದ್ದಾರೆ ಹೇಗಿದೆ ಇದು ಕಟ್ಟಡ ಅಂತಂದು. ಅವಳು ತಿಳ್ಕೊಳೋ ಅಷ್ಟು ಆಸಕ್ತಿ ಇಲ್ಲ ಅವಳಿಗೆ, ಆದರೂ ಬಿಡ್ತಾನೆ ಇಲ್ಲ, ನೋಡು ಹೇಗಿದೆ ಅಂತ. ಆವತ್ತಿನ ಒಂದು ಪಾಠ ಪ್ರವಚನ ಇವತ್ತಿನ ಕಾಲದಲ್ಲಿ ಎಲ್ಲಿ ಸಿಗುತ್ತೆ? ಏನಿದ್ರೂ ಆನ್ಲೈನ್ ಮೂಲಕ ಹಾಗೆ ಹೀಗೆ ಅಂತ ಏನೂ ಮಾಡೋಕ್ಕಾಗಲ್ಲ, ಕಾಲ ಬದಲಾವಣೆ ಅಷ್ಟೇ. ನೋಡಿ, ಇದು ದೇವಸ್ಥಾನದ ಹೊರಗಡೆ ಹಾಗೆ ಒಂದು ಸ್ವಲ್ಪ ಇರಲಿ ವಿಡಿಯೋ ಅಂತ ಹೇಳಿಬಿಟ್ಟು ಮಾಡಿದ್ದು. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಹಾಗೆ ಎಷ್ಟರ ಮಟ್ಟಿಗೆ ನೀವು ನೋಡಿದ್ರಿ ತಿಳ್ಕೊಂಡ್ರಿ ಅನ್ನೋದನ್ನು ಹೇಳಿ. ಹಾಗೆ ಈ ಹಾವೇರಿಗೆ ಬಂದರೆ ಮಿಸ್ ಮಾಡ್ದೇ ಈ ಪ್ಲೇಸನ್ನು ನೋಡಿ. ಕರ್ನಾಟಕದ ಮೋಸ್ಟ್ ಟೂರಿಸಮ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಇಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ತುಂಬ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥದ್ದು ಆಚೆಗಡೆ ಕಂಡ್ರೆ. ಹಾಗೆ ಇದು ಇನ್ನೊಂದು ದೇವಸ್ಥಾನ ಇತ್ತು ಅಲ್ವಾ, ಸೊ ಅದನ್ನು ಒಂದು ಹಿಂದ್ಗಡೆ ವಿಡಿಯೋ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಾಡಿಕೊಂಡು ಆಚೆ ಬರಬೇಕಾದ್ರೆ ಎದುರುಗಡೆ ಒಂದು ಬನ್ನಿ ಗಿಡ ಇವಾಗ ಒಂದು ಸ್ವಲ್ಪ ಚಿಗುರ್ತಾ ಇದೆ, ಅದನ್ನು ಪೂಜೆ ಮಾಡಿ ಬಿಟ್ಟಿದ್ದಾರೆ. ಸೊ ಒಂದು ಬರಡು ಮರ ಕಾಣಿಸುತ್ತೆ ಹಳೇದು ಆಲ, ಅದನ್ನು ನೋಡಿಬಿಟ್ಟು ವಿಡಿಯೋ ಮಾಡಿಕೊಂಡು ವಾಪಸ್ ಹೋಗೋಣ ಅಂತ ಆಚೆ ಬಂದ್ವಿ. ಹಾಗೆ ತುಂಬ ಲೇಟಾಗಿತ್ತು, ಹಾಗಾಗಿ ಸರಿ ಹೋಗೋಣ ಅಂತ ಹೇಳಿಬಿಟ್ಟು ವಿಡಿಯೋ ಮುಗಿಸ್ಕೊಂಡು ಅಲ್ಲಿಂದ ಆಚೆ ಬರಬೇಕಾದ್ರೆ ಅಲ್ಲಿ ಲಾಸ್ಟಲ್ಲಿ ಒಂದು ಸೂಚನಾ ಫಲಕ ನೋಡಿದೆ. ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಸೊ ಯಾರೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅನ್ನೋದನ್ನು ದಯವಿಟ್ಟು ಹೇಳಿ. ಎಷ್ಟರಿಂದ ಎಷ್ಟೊತ್ತಿಗೆ ಓಪನ್ ಇರುತ್ತೆ ಅನ್ನೋದನ್ನು ಹೇಳಿದ್ದಾರೆ. ನೋಡಿ, ಒಂದು ಸೂಚನಾ ಫಲಕ ಹೀಗಿತ್ತು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.